ತನಿಖೆ ಆಗಲಿ. ಬಾಂಗ್ಲಾದೇಶಿ ವೋಟರ್ಸ್ ಎಷ್ಟಿದ್ದಾರೆ, ಪಾಕಿಸ್ತಾನದವ್ರು ಎಷ್ಟಿದ್ದಾರೆ, ಹಳ್ಳಿಲಿ ಎಷ್ಟು ಜನ ಮತದಾರ ಪಟ್ಟಿಲಿ ಸೇರ್ಕೊಂಡು ನಗರದಲ್ಲೂ ಇಟ್ಕೊಂಡಿದ್ದಾರೆ, ಇವೆಲ್ಲವೂ ಒಂದೊಂದು ಕಡೆ ಮೂರು ಮೂರು ಕಡೆ ನಾಲ್ಕು ನಾಲ್ಕು ಕಡೆ ಮತದಾರರ ಪಟ್ಟಿಲಿ ಹೆಸರಿರೋರು ಎಷ್ಟು ಜನ ಇದ್ದಾರೆ, ಈ ಎಲ್ಲವೂ ಕೂಡ ಎಸ್ ಐ ಆರ್ ಮೂಲಕ ತನಿಖೆ ಆಗಲಿ. ಇವರು ಎಸ್ ಐ ಆರ್ನೂ ವಿರೋಧ ಮಾಡ್ತಾರೆ, ಮತದಾರರ ಪಟ್ಟಿಗೆ ಸೇರ್ಪಡೆಯಾದರೂ ವಿರೋಧ ಮಾಡ್ತಾರೆ, ಮತದಾರರ ಪಟ್ಟಿಯಲ್ಲಿ ಡಿಲಿಷನ್ ಆದರೂ ವಿರೋಧ ಮಾಡ್ತಾರೆ. ಯಾವುದ್ರ ಮೇಲೆ ನಂಬಿಕೆ ಇದೆ ನಿಮಗೆ? ಯಾರ ಮೇಲೆ ನಂಬಿಕೆ ಇದೆ ನಿಮಗೆ? ಇ ವಿ ಎಂ ಕಂಡ್ರೂ ಅನುಮಾನ, ಚುನಾವಣಾ ಆಯೋಗದ ಮೇಲೂ ಅಪನಂಬಿಕೆ, ಎಲ್ಲದರ ಮೇಲೂ ಅಪನಂಬಿಕೆ ಇದ್ದರೆ ನಿಮಗೆ ಸಂವಿಧಾನಿಕ ಸಂಸ್ಥೆ ಮತ್ತು ಸಂವಿಧಾನದ ಬಗ್ಗೆ ನಂಬಿಕೆ ಇದೆ ಅಂತ ಅನ್ನೋದಕ್ಕೆ ಏನು ಆಧಾರ ಇದೆ? ನಿಮ್ಗೆ ಯಾವುದ್ರ ಮೇಲೂ ನಂಬಿಕೆ ಇಲ್ಲ. ಒಂದು ರೀತಿಯಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ಒಂದು ಸಂಚಿನ ಭಾಗವಾಗಿ ಈ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ ಅಂತ ನನಗೆ ಅನಿಸುತ್ತೆ. ಈಗಲೂ ನಾನು ಆಗ್ರಹಿಸೋದು, ನಿಮ್ಮ ಆರೋಪದಲ್ಲಿ ಆಧಾರ ಇದ್ದರೆ you have to complaint as propo proforma. ನಿಮ್ಗೆ ಏನು ಪ್ರೊಫಾರ್ಮಾ ತಯಾರು ಮಾಡಿದೆ ಅದ್ರ ಪ್ರಕಾರ ಕಂಪ್ಲೇಂಟ್ ಕೊಡಿ. ಆ ಪ್ರೊಫಾರ್ಮಾ ಕಾಂಗ್ರೆಸ್ಸಿಗರಿಗೋಸ್ಕರ ಮಾತ್ರ ತಯಾರು ಮಾಡೋದಲ್ಲ, ಯಾರೇ ದೂರು ಕೊಡೋದಿದ್ರು ಕೂಡ ಪ್ರಮಾಣ ಪತ್ರದೊಂದಿಗೆ ಸಲ್ಲಿಸಬೇಕು, ಆದ ಆಧಾರವನ್ನ ಸಹಿತವಾಗಿ. ನಾವು ಹೇಳುವ ಹೇಳಿಕೆ ಸತ್ಯ ಇದೆ ಅನ್ನೋದಕ್ಕೆ ಪ್ರಮಾಣ ಪತ್ರದೊಂದಿಗೆ ಸಲ್ಲಿಸಬೇಕು ಅಂತ ಚುನಾವಣಾ ಆಯೋಗ ಇನ್ ಜನರಲ್ ಆಗಿ ಒಂದು ರೂಲ್ಸ್ ಮಾಡಿದೆ.